ಪ್ರಕೃತಿ ಸೌಂದರ್ಯದ ಮಡಿಲಲ್ಲಿರುವ ಮಲಪ್ರಭಾ ಡ್ಯಾಮನ್ನು ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣಾ ನದಿಯ ಉಪನದಿಯಾದ ಮಲಪ್ರಭಾ ನದಿಗೆ ನವಿಲು ತೀರ್ಥ ಎಂಬ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ಈ ಮಲಪ್ರಭಾ ನದಿಯು belgavi ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿ ಎಂಬಲ್ಲಿ ಹುಟ್ಟಿ ಸುಮಾರು ಒಂದು ನೂರ ಅರವತ್ತು ಕಿಲೋಮೀಟರ್ ದೂರ ಹರಿದು ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತದೆ. ಕೇವಲ ನಾಲ್ಕು ಗೇಟುಗಳನ್ನು ಹೊಂದಿರುವ ಮಲಪ್ರಭಾ ಡ್ಯಾಂ ಕರ್ನಾಟಕದ ಚಿಕ್ಕ ಅಣೆಕಟ್ಟಾಗಿದೆ. ಅಣೆಕಟ್ಟಿನ ಎರಡೂ ಬದಿಯು ಬಂಡೆಗಳಿಂದ ಕೂಡಿದ್ದರಿಂದ ಅಣೆಕಟ್ಟು ನಿರ್ಮಾಣಕ್ಕೆ ಅತಿ ಉತ್ತಮ ಸ್ಥಳವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮಲಪ್ರಭಾ ಡ್ಯಾಮನ್ನು ನಿರ್ಮಿಸುವ ಆಲೋಚನೆಗಳಿದ್ದರೂ ಕೂಡ ಬ್ರಿಟಿಷ್ ಸರ್ಕಾರ ಹಲವು ಕಾರಣಗಳನ್ನು ನೀಡಿ ತಿರಸ್ಕರಿಸಿತು. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಡ್ಯಾಂ ನಿರ್ಮಾಣದ ಪ್ರಸ್ತಾವನೆಯನ್ನು ಭಾರತ ಸರ್ಕಾರದ ಮುಂದೆ ಇಟ್ಟಾಗ ಭಾರತ ಸರ್ಕಾರವು ಡ್ಯಾಂ ನಿರ್ಮಾಣದ ಕುರಿತು ಸಮಗ್ರ ಅಧ್ಯಯನವನ್ನು ನಡೆಸಿ ನಿರ್ಮಾಣಕ್ಕೆ ಒಪ್ಪಿಗೆ ನೀಡಿತು. ತದನಂತರ ಮಲಪ್ರಭಾ ಡ್ಯಾಂನ ನಿರ್ಮಾಣ ಕಾರ್ಯ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಂಡಿತು. ಮಲಪ್ರಭಾ ನದಿಗೆ ನವಿಲು ತೀರ್ಥ ಎಂಬ ಹೆಸರು ಬರಲು ಕಾರಣ ಈ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯ ನವಿಲುಗಳು ಮೊದಲು ಕಂಡುಬರುತ್ತಿದ್ದರಿಂದ ನವಿಲು ತೀರ್ಥ ಎಂಬ ಹೆಸರು ಬಂದಿದೆ. ಅಣೆಕಟ್ಟಿನ ಹಿನ್ನೀರಿಗೆ ರೇಣುಕಾ ಸಾಗರ್ ಎಂದು ಹೆಸರಿಡಲಾಗಿದೆ. ಮಲಪ್ರಭಾ ಡ್ಯಾಂ ಜಗನ್ಮಾತೆ ಯಲ್ಲಮ್ಮ ದೇವಸ್ಥಾನಕ್ಕೆ ಅತ್ಯಂತ ಸಮೀಪವಿರುವುದರಿಂದ ಇದಕ್ಕೆ ರೇಣುಕಾ ಸಾಗರ್ ಜಲಾಶಯ ಎಂಬ ಹೆಸರು ಕೂಡ ಇದೆ. ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯ ಒದಗಿಸುವುದು ಮತ್ತು ಜಲವಿದ್ಯುತ್ ಉತ್ಪಾದನೆಗೆ ಮಲಪ್ರಭಾ ಡ್ಯಾಮನ್ನು ನಿರ್ಮಿಸಲಾಗಿದೆ. ಮಲಪ್ರಭಾ ಡ್ಯಾಂನಿಂದ ಹುಬ್ಬಳ್ಳಿ, ಧಾರವಾಡ ನಗರಗಳಿಗೆ ಕುಡಿಯುವ ನೀರನ್ನು ಒದಗಿಸಲಾಗುತ್ತದೆ. ಇದು ನಲವತ್ತ್ಮೂರು ಮೀಟರ್ ಎತ್ತರವಿದ್ದು ಒಂದು ನೂರ ನಲವತ್ತೊಂದು ಮೀಟರ್ ಉದ್ದವನ್ನು ಹೊಂದಿದೆ. ವೀಕ್ಷಕರೇ, ಮಲಪ್ರಭಾ ಅಣೆಕಟ್ಟನ್ನು ಮೊದಲು ನಾಲ್ಕು ಹಂತಗಳಲ್ಲಿ ನಿರ್ಮಿಸಲಾಯಿತು. ಮೊದಲನೆಯದಾಗಿ ನೀರಿನ ಸಂಗ್ರಹಣೆ, ಎರಡನೆಯದಾಗಿ ಮಲಪ್ರಭಾ ಬಲದಂಡೆ ಕಾಲುವೆ, ಮೂರನೆಯದಾಗಿ ಮಲಪ್ರಭಾ ಎಡದಂಡೆ ಕಾಲುವೆ ಮತ್ತು ಲಿಫ್ಟ್ ಇರಿಗೇಷನ್ ಸ್ಕೀಮ್. ಮಲಪ್ರಭಾ ಅಣೆಕಟ್ಟಿನ ಎಡದಂಡೆಯ ಕಾಲುವೆಯು ಒಂದು ನೂರ ಐವತ್ತು ಕಿಲೋಮೀಟರ್ ಉದ್ದವಿದ್ದು ಇದರಿಂದ ಐವತ್ತ್ಮೂರು ಸಾವಿರದ ಒಂದು ನೂರ ಮೂವತ್ತಾರು ಹೆಕ್ಟೇರ್ ಜಮೀನಿಗೆ ನೀರಾವರಿಯಾಗುತ್ತದೆ. ಮಲಪ್ರಭಾ ಡ್ಯಾಮನ್ನು ನಿರ್ಮಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಹಾಗೂ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳ ರೂವಾರಿಯಾದ ಇಂಜಿನಿಯರ್ ಎಸ್ ಜಿ ಬಾಳೆಕುಂದ್ರಿಯವರ ಗೌರವಾರ್ಥ ಮಲಪ್ರಭಾ ಎಡದಂಡೆ ಕಾಲುವೆಗೆ ಬಾಳೆಕುಂದ್ರಿ ಕಾಲುವೆ ಎನ್ನಲಾಗುತ್ತದೆ.
ವೀಕ್ಷಕರೇ, ಎಸ್ ಜಿ ಬಾಳೆಕುಂದ್ರೆಯವರನ್ನು ಎರಡನೇ ವಿಶ್ವೇಶ್ವರಯ್ಯ ಎಂದು ಕರೆಯಲಾಗುತ್ತಿತ್ತು. ಅಂದರೆ ಅವರ ಜ್ಞಾನವನ್ನು ಹೆಚ್ಚಾಗಿ ಹೇಳುವ ಅವಶ್ಯಕತೆ ಇಲ್ಲ ಎಂದು ಭಾವಿಸುತ್ತೇನೆ. ಬಲದಂಡೆ ಕಾಲುವೆಯು ಒಂದು ನೂರ ನಲವತ್ತ್ಮೂರು ಕಿಲೋಮೀಟರ್ ಉದ್ದವಿದ್ದು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಒಂಬತ್ತು ಮೂವತ್ತೊಂದು ಹೆಕ್ಟೇರ್ ಭೂಮಿಗೆ ನೀರು ಒದಗಿಸುತ್ತದೆ. ಮಲಪ್ರಭಾ ಡ್ಯಾಂನ ನಿರ್ಮಾಣದಿಂದಾಗಿ ಹಲವು ಭೂಮಿಗಳು ಸಮೃದ್ಧವಾಗಿ ರೈತರ ಮೊಗದಲ್ಲಿ ಸಂತೋಷವನ್ನು ಇಮ್ಮಡಿಗೊಳಿಸಿದೆ. ಮಲಪ್ರಭಾ ಡ್ಯಾಂ ಮುಖ್ಯ ರಸ್ತೆಗೆ ಅತಿ ಸಮೀಪದಲ್ಲಿದ್ದು ಇಲ್ಲಿನ ಉದ್ಯಾನವನ ಪ್ರಕೃತಿ ಸೌಂದರ್ಯದ ಆರಾಧಕರನ್ನು ಕೈಬೀಸಿ ಕರೆಯುತ್ತದೆ. ದಟ್ಟವಾದ ಗಿಡಗಳಿಂದ ತುಂಬಿದ ಈ ಉದ್ಯಾನವನ ಭೋರ್ಗರೆಯುವ ನೀರಿನ ರಭಸದ ಕೇಳುವಿಕೆಯಿಂದ ಮನಸ್ಸಿಗೆ ನೆಮ್ಮದಿಯನ್ನುಂಟು ಮಾಡುತ್ತದೆ. ಮಲಪ್ರಭಾ ಡ್ಯಾಂನ ಹದಿನೈದು ಕಿಲೋಮೀಟರ್ ಅಂತರದಲ್ಲಿ ಜಗದ್ವಿಖ್ಯಾತ ಜಗನ್ಮಾತೆ ಯಲ್ಲಮ್ಮನ ದೇವಸ್ಥಾನವಿದ್ದು ಕರ್ನಾಟಕ, ಮಹಾರಾಷ್ಟ್ರದ ಲಕ್ಷಾಂತರ ಭಕ್ತರನ್ನು ಹೊಂದಿದ ಪುಣ್ಯ ಸ್ಥಳವಾಗಿದೆ. ಮಲಪ್ರಭಾ ಡ್ಯಾಂನ ಸಮೀಪದಲ್ಲಿಯೇ ಶಿವಪಾರ್ವತಿಯರ ವಿವಾಹವಾದ ಭೂಲೋಕದ ಸ್ವರ್ಗದಂತಿರುವ ಸೊಗಲ ಕ್ಷೇತ್ರವಿದೆ.